ಮೇಜರ್ ಅರ್ಜುನ್ ಜನ್ಯಾಸ್ ಕಂಪೋಸಿಷನ್ಸ್ ಈಕ್ವಲಿ ಆಗಿ ನಾಗೇಂದ್ರ ಪ್ರಸಾದ್ ಈ ಈ ಆ್ಯಂಡ್ ಈ ಸಿನಿಮಾ ಇನ್ನೊಂದು ಸ್ಥಾಯಿಗೆ ತೊಗೊಂಡು ಒನ್ ನೋ ಟೆಕ್ನಿಷಿಯನ್ ಅಫ್ಕೋರ್ಸ್ ಐ ಆಮ್ ನಾಟ್ ಕವಿಲಾ ಸರ್ ಆ್ಯಂಡ್ ಜಯಂತ್ ಕಾಯ್ಕಿನಿ ಆಲ್ ಅಬಲಸ್ ಇದರಲ್ಲಿ ಇನ್ನೊಂದು ಪರ್ಸನ್ ಆಕ್ಟರ್ಸ್ ಬಗ್ಗೆ ಹೇಳಿದ್ರೆ ಐ ಕಾಂಟ್ ಸೇಟ್ ಹಿರಿಯ ಆಗಲಿ ಗಂಗಯ್ಯಾವ್ ಸರ್ ಆಗಲಿ ಸಾಧು ಸರ್ ಆಗಲಿ ಅಫ್ಕೋರ್ಸ್ ಸಾಧು ಸರ್ ಮೈ ರಿಲೇಷನ್ ಇಸ್ ಲೈಕ್ ಡೈರೆಕ್ಟರ್ಟಿಸ್ಟ್ ಇರ್ತಾ ಇರಲಿಲ್ಲ ಅಂದರೆ ಈ ಸಿನಿಮಾಗೆಲ್ಲ ಆದ್ಮೇಲೆ ಹೋಲ್ ಸ್ಕ್ರಿಪ್ಟ್ ಆದ್ಮೇಲೆ ಈ ಸಿನಿಮಾಗ ಒಂದು ಕಾಮಿಡಿ ಫ್ಲೇವರ್ ಬೇಕಾಗಿತ್ತು ಐ ನೀಡ್ ಸಮಿಂಗ್ಸ್ ಬಿಕಾಸ್ ಎಷ್ಟು ಸೀರಿಯಸ್ ಆಗಿ ಹೇಳಕ್ ಆಗಲ್ಲ ಇದಕ್ಕೊಂದು ಕಾಮಿಡಿ ಸ್ಟೇಜ್ ಬರಬೇಕು ಅನ್ನೋದಕ್ಕೆ ನೆಬರ್ ಸೈಡ್ ಇವತ್ತು ಏನು ಲಾಫ್ಟರ್ ಇದೆನೋ ಅದಕ್ಕೆ ವಿಜಯ್ ಸರ್ ದ ಐಕ್ಫುಲ್ ಟು ಡೈರೆಕ್ಟರ್ ನಾನು ವಿಜಯ್ ಐ ಆಮ್ ಥ್ಯಾಂಕ್ಫುಲ್ ಟು ಯು ಬಿಕಾಸ್ ಕಾಮೆಡಿ ಈಸ್ ನಾಟ್ ಮೈ ಚಾನಲ್ ಯು ಗಿವ್ ದ ಸಚಿಯಸ್ ಟುಡೇ ಥಿಯೇಟರ್ ಎವ್ರಿಬಡಿ ಲವ್ ನಿಮ್ ವೆರಿ ಥ್ಯಾಂಕ್ಫುಲ್ ಟು ಯು ಮಿಸ್ಟರ್ ವಿಜಯ್ ಅಂಡ್ ಫೈನಲಿ ಅಗೇನ್ ಐ ನೆವರ್ ಐ ನೆವರ್ ಹ್ಯಾವ್ ವರ್ಡ್ಸ್ ಟು ಪ್ರೇಸ್ ಮೈ ಹೀರೋ ಗಣೇಶ ಅದು ಲೈಕ್ ಹೆಂಗೆ ಅಂದ್ರೆ ಪೀಪಲ್ ಮೇ ಸೇ ದೀರೋ ಡೈಟ್ ಇಸ್ ಆಲ್ವೇಸ್ ಅಂತ ಇದೆ ಸೊ ಅದೇ ದೇ ಹೀರೋಸ್ ಇದು ಅದು ಅಂತ ಬಟ್ ಐನೆಸ್ಟ್ಲಿ ಲಾಸ್ಟ್ ಟೈಮ್ ಹೇಳಿದೆ ಈ ಸಿನಿಮಾದಲ್ಲಿ ನಿಮ್ಮ ಕಾಂಟ್ರಿಬ್ಯೂಷನ್ ಏನಿತ್ತು ಅನ್ನೋದು ಎಂಟೈರ್ ಕರ್ನಾಟಕ ಇಸ್ ಲುಕಿಂಗ್ ಎಟ್ ದ ಫಿಲಮ್ ದ ಮ್ಯಾಜಿಕ್ ವಾಟ್ ಇಟ್ ಇಟ್ ಈಸ್ ಮ್ಯಾಜಿಕ್ ಇದು ವಿತ್ ಎಕ್ಸಾಂಪಲ್ ಐ ಗಿಟ್ ಒನ್ ಎಕ್ಸಾಂಪಲ್ ಯು ಹ್ಯಾವ್ ಟು ರೀಸನ್ ನಾನು ವೆನ್ ಐ ಆಮ್ ಡೂಯಿಂಗ್ ಮಿಕ್ಸಿಂಗ್ ಇನ್ ಹೈದ್ರಾಬಾದ್ ಕೃಷ್ಣ ಯುನೋ ಸಾಯಿ ಕೃಷ್ಣ ಸೌಂಡ್ ಇಂಜಿನಿಯರ್ ಈಸ್ ಮೀನ್ ತ್ರೀ ಫಿಲಮ್ಸ್ ಮಿಸ್ಟರ್ ಬಚ್ಚನ್ ಇನ್ನೊಂದು ತೆಲುಗು ಫಿಲಮ್ ಆ್ಯಂಡ್ ದಿಸ್ ಥಿಂಗ್ ದ ಕೃಷ್ಣಮರಣ್ ಸ್ಯಾಟ್ನಿಂಗ್ ದೇ ಮಿಕ್ಸಿಂಗ್ ನಾನು ಫೈನಲ್ ಐವೆಂಟ್ರೆ ಈ ಕಾಲ್ ಈಗ ಸರ್ ನನಗೆ ವೆನ್ ಎವರ್ ಐ ಫೀಲ್ ಬೋರ್ ಐ ಆಮ್ ಪ್ಲೇಯಿಂಗ್ ಯುವರ್ ಮೂವಿ ಅಂತ ಇಟ್ ಡಸನ್ ನೌ ಕನ್ನಡ ಪ್ರಾಪರ್ಲಿ ಅವ್ರಿಗೆ ಕನ್ನಡ ಪಂಚಸಾರ್ಥ ಆಗಲ್ಲ ನಾನು ಅಂದೆ ಸರ್ ಇದು ಇದೆ ಸರ್ ಅಂದರೆ ದ ಓನ್ಲಿ ಫಸ್ಟ್ ಟೆಕ್ನಿಷಿಯನ್ ಸರ್ ಇಟ್ ಈಸ್ ದ ಮ್ಯಾಜಿಕಲ್ ಮೂವಿ ಸರ್ ಅದು ವಿತೌಟ್ ಗಣೇಶ್ ಸರ್ ಇಟ್ ನಾಟ್ ಪಾಸಿಬಲ್ ಆ್ಯಂಡ್ ಇಟ್ ಓಲ್ ಮಿ ಸರ್ ಡೋಂಟ್ ನೆವರ್ ಟ್ರೈ ಟು ರೀಮೇಕ್ ದಿಸ್ ಫಿಲಮ್ ಬಿಕಾಸ್ ಈ ಮ್ಯಾಜ್ ಮತ್ತೆ ಆಗಲ್ಲ ಗೊತ್ತಿಲ್ಲ ಬಿಕಾಸ್ ಆಫ್ ಯು ಮತ್ತು ಐ ರೆಮ್ ಇಟ್ ಐ ಕಾರ್ಡ್ ಇನ್ ಫ್ರಾಮ್ ದಟ್ ಡೇ ಐ ಬಿಲೀವ್ ಡಾ ಬಿಕಾಸ್ ಇ ಎಕ್ಸ್ಪ್ಲೈನ್ ಫ್ರಾಮ್ ದೇರ್ ವೆಂಕಟೇಶ್ವರ್ ಕಾಂಫಿಡೆನ್ಸ್ ಲೆವೆಲ್ಸ್ ಆಗ ಎವ್ರಿಥಿಂಗ್ ಇಟ್ ಈಸ್ ಓನ್ಲಿ ಐ ಏವ್ ಆನ್ ದೀಸ್ ಆಲ್ ವಂಡರ್ಫುಲ್ ಗೈಸ್ ಟ್ವೆಂಟಿ ಫೈವ್ ಡೇಸ್ ಆ್ಯಂಡ್ ವಿ ಆರ್ ರನ್ನಿಂಗ್ ಪೋರ್ ಇಟ್ ಫಿಫ್ಟಿ ಡೇಸ್ ಆ್ಯಂಡ್ ಓವರ್ ಆಲ್ ಐ ಆಮ್ ಥ್ಯಾಂಕ್ಫುಲ್ ಟು ಈಚ್ ಆ್ಯಂಡ್ ಎವ್ರಿ ಆಕ್ಟರ್ ಆ್ಯಂಡ್ ಟೆಕ್ನಿಷಿಯನ್ಸ್ ಪರ್ಸ್ನಲಿ ಆ್ಯಂಡ್ ನಥಿಂಗ್ ಆಸ್ ಬಿಕಾಸ್

ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ